ಒಂದು ಈಕ್ವಾಲಿಟಿ ಸಮಾಜ ಇತ್ತು, ಒಂದು ನ್ಯಾಯಬದ್ಧವಾಗಿ ಒಂದು ಈಕ್ವಾಲಿಟಿ ಕಾಣಿಸ್ತಿತ್ತು ಋಗ್ವೇದಿಕ್ ಪೀರಿಯಡ್ ಅಲ್ಲಿ. ಆದರೆ ಲೇಟರ್ ವೇದಿಕ್ ಮತ್ತೆ ಪೋಸ್ಟ್ ವೇದಿಕ್ ಪೀರಿಯಡ್ ಅಂತ ನಾವೇನ್ ಹೇಳ್ತೀವಿ, ಅಲ್ಲಿ ಅಸಮಾನತೆ ಎದ್ದು ಕಾಣಿಸ್ತಿತ್ತು.
ದಾಸರಲ್ಲಿ ಶ್ರೇಷ್ಠ ದಾಸರು ಕನಕದಾಸರು. ತಹಶೀಲ್ದಾರ್ ಮನಿಷಾ ಮಹೇಶ್ ಪತ್ರಿ. ಕನಕದಾಸರು ನಾಡಿನ ಉದ್ದಗಲಕ್ಕೂ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಭಕ್ತಿ ಭಾವ ವೈರಾಗ್ಯಗಳನ್ನು ಸಾರಿ ಸಮಾಜವನ್ನು ತಮ್ಮ ಅನೇಕ ಕೀರ್ತನೆಗಳ ಮುಖಾಂತರ ಅರಿವು ಮೂಡಿಸಿ ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ದಾಸ ಶ್ರೇಷ್ಠ ಕನಕದಾಸರ ಕೊಡುಗೆ ಅಪಾರವಾದದ್ದು ಅಂತ ತಹಶೀಲ್ದಾರ್ ಮನಿಷಾ ಮಹೇಶ್ ಪತ್ರಿ ತಿಳಿಸಿದರು. ಬಾಗೇಪಲ್ಲಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಏರ್ಪಡಿಸಲಾಗಿದ್ದ ಕನಕ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ತಮ್ಮ ದಾಸಪದಗಳ ಮೂಲಕ ಸಮಾಜದ ಅಂಕು ಡೊಂಕುಗಳನ್ನು ಎತ್ತಿ ಹಿಡಿದ, ಶತಮಾನಗಳ ಹಿಂದೆಯೇ ಜಾತಿ ತಾರತಮ್ಯಗಳ ವಿರುದ್ಧ ಹೋರಾಡಿದ ಭಕ್ತಿ ಪಂಥದ ಮುಖ್ಯ ಹರಿದಾಸರಾಗಿದ್ದ ದಾಸರಲ್ಲಿ ಶ್ರೇಷ್ಠ ದಾಸರು ಕನಕದಾಸರು. ಅಂಥ ಮಹನೀಯರ ಜಯಂತಿ ಆಚರಿಸ್ತಾ ಇರುವುದು ನಮ್ಮ ಭಾಗ್ಯ. ಅವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ನವ ಸಮಾಜ ನಿರ್ಮಾಣ ಮಾಡಲು ಕನಕದಾಸರ ಚಿಂತನೆ, ತತ್ವ ಮತ್ತು ಅವರ ಆದರ್ಶಗಳನ್ನು ಇಂದಿನ ಯುವಕರು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಹಾಗೂ ಅವರ ಸಾಹಿತ್ಯದ ಬಗ್ಗೆ ಅಧ್ಯಯನ ಹಾಗೂ ಸಂಶೋಧನೆಗಳನ್ನು ನಡೆಸುವ ಅಗತ್ಯವಿದೆ ಎಂದರು. ಇದೇ ಸಂದರ್ಭದಲ್ಲಿ ಬಾಗೇಪಲ್ಲಿ ವಿವಿ ಶ್ರೀನಿ ಹೋಟೆಲ್ ಮಾಲೀಕ ಶ್ರೀನಿವಾಸ್ ವತಿಯಿಂದ ಕುರುಬ ಸಮುದಾಯದ ವಿದ್ಯಾರ್ಥಿಗಳಿಗೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳು ಪಡೆದು ಕುರುಬ ಸಮುದಾಯಕ್ಕೆ ಕೀರ್ತಿ ತಂದ ಸುಮಾರು ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುವ ಮೂಲಕ ಗೌರವಿಸಿ ಪ್ರೋತ್ಸಾಹ ಧನ ನೀಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಹನುಮಂತಾರೆಡ್ಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶಪ್ಪ, ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಟಿ ಸತ್ಯನಾರಾಯಣ ರೆಡ್ಡಿ, ಸಮಾಜ ಕಲ್ಯಾಣ ಇಲಾಖೆ ವ್ಯವಸ್ಥಾಪಕ ನಾಗರಾಜ್, ಕೆಲ ಗಣ್ಯರು ಹಾಜರಿದ್ದರು. ವರದಿ Subbu Bagepalli, MNS news Kannada.
ಬ್ರಾಹ್ಮಣರ ಒಂದು ವ್ಯವಸ್ಥೆ ಇತ್ತು. ಆ ಒಂದು ಬರ್ತಾ ಬರ್ತಾ ನಮ್ಮ ಸಮಾಜನೇ ನಾಲ್ಕು ವಿಂಗಡಣೆ ಆಗ್ಬಿಡ್ತು. ಅದು ಆಕ್ಚುಲಿ ಒಂದು ಕೆಲಸಕ್ಕೆ ಸೀಮಿತ ಆಗ್ಲಿಲ್ಲ, ಅದು ಜಾತಿ ತರನೇ ವಿಂಗಡಣೆ ಆಗ್ಬಿಡ್ತು. ಅದು ವಿಂಗಡಣೆ ಆಗಿ ಎಷ್ಟು ಒಂದು ಲೋ ಸ್ಟ್ರಾಟ್ ಆಫ್ ಪೀಪಲ್ ಏನಿದ್ರೆ, ಅಂದ್ರೆ ಒಂದು ಸಮಾಜದ ತಳಭಾಗದ ಜನತೆ ಏನಿತ್ತು ಅಂಥವರಿಗೆ ಎಲ್ಲೇ ಒಂದು ಹೋಗಕ್ಕಾಗ್ಲಿ ಅಥವಾ ಏನಾದ್ರೂ ಒಂದು ಹುಟ್ಟಕ್ಕಾಗ್ಲಿ ಏನೋ ಒಂದು ಅವಕಾಶನೇ ಕೊಡ್ತಿರ್ಲಿಲ್ಲ. ಅಂದ್ರೆ ಅಷ್ಟು ಕೀಳು ಮಟ್ಟಕ್ಕೆ ನಮ್ಮ ಸಮಾಜ ಬಂದ್ಬಿಟ್ಟಿತ್ತು. ಆ ಟೈಮಲ್ಲಿ ಈ ಬ್ರಾಹ್ಮಣಿಕಲ್ ಸಿಸ್ಟಮ್ನ ಹೇಗೆ ನಾವು ಕ್ವಶನ್ ಮಾಡ್ಬೋದು, ಯಾರು ಕ್ವಶನ್ ಮಾಡ್ಬೋದು ಅಂತಾರೆ, ಸಾಮಾನ್ಯ ಜನರೇ ಕ್ವಶನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಆ ಟೈಮಲ್ಲಿ 6ನೇ ಶತಮಾನದಲ್ಲಿ ಬುದ್ಧಿಸಂ, ಜೈನಿಸಂ ಬಂತು. ಅದಾದ್ಮೇಲೆ 12ನೇ ಶತಮಾನದಲ್ಲಿ ನಮ್ಮ ಬಸವಣ್ಣನವರು ಅದನ್ನೇ ಕ್ವಶನ್ ಮಾಡಿದ್ರು. ಅದೇ ರೀತಿ 15, 14ನೇ ಶತಮಾನದಲ್ಲಿ ಅದನ್ನ ಕ್ವಶನ್ ಮಾಡಿದೆ ಕನಕದಾಸರು. ಯಾವುದೇ ರೀತಿ ಜಾತಿ, ಮತ, ಭೇದ ಭಾವ ಯಾವುದು ಕೂಡ ನಮ್ಮ ಸಮಾಜದಲ್ಲಿ ಇರ್ಕೂಡ್ದು. ಮೊದಲನೇದು ಬಂದು ಅವ್ರ ಪಾಠ ಅದೇ ಆಗಿತ್ತು. ಎರಡನೇದು ಬಂದು ಆ ಟೈಮ್ನಲ್ಲಿ ದೈವ ಅಂದ್ರೆ ನಮ್ಮ ಸ್ಪಿರಿಚುವಾಲಿಟಿ ಬಗ್ಗೆ ಬಹಳಷ್ಟು ಒಂದು ವಿಮರ್ಶೆಗಳು ನಡೀತಿತ್ತು, ಬಹಳಷ್ಟು ಒಂದು ಅದ್ರ ಬಗ್ಗೆ ಒಂದು ಚರ್ಚೆಗಳು ನಡೀತಿತ್ತು. ಆ ಟೈಮ್ನಲ್ಲಿ ಏನ್ನ ನಾವು ಫಾಲೋ ಮಾಡಬೇಕು ಅಂತಂದ್ರೆ, ಅವರು ಮಾಧವಾಚಾರ್ಯರ ದ್ವೈತ ಕಾನ್ಸೆಪ್ಟ್ನ ಅವರು ಕೂಡ ಮೈಗೂಡಿಸ್ಕೊಂಡಿದ್ರು. ದ್ವೈತ ಅಂತಂದ್ರೆ ಭಗವಂತ ಬೇರೆ, ನಾವು ನಮ್ಮ ಆತ್ಮ ಬೇರೆ, ಎರಡು ಒಂದೇ ಅಂತ ಒಂದು ಕಾನ್ಸೆಪ್ಟ್ ಇದೆ. ಬಟ್ ದ್ವೈತ ಫಿಲಾಸಫಿನಲ್ಲಿ ಎರಡು ಬೇರೆ, ಅವೆರಡು ಬೇರೆ. ಆದ್ರೆ ನಮ್ಮ ಆತ್ಮ ಯಾವತ್ತು ಭಗವಂತನ ಪೂಜೆ ಮಾಡ್ಬೇಕು ಅಂದ್ರೆ ಅದ್ರ ದೇವರು ಅಂತ ಯಾರಿರ್ತಾರೆ ಅದ್ರ ಕೆಳಗಡೆನೆ ನಮ್ಮ ಆತ್ಮ ಬರುತ್ತೆ, ನಮ್ಮ ಸೋಲ್ ಬರುತ್ತೆ ಅನ್ನೋದೇ ದ್ವೈತ ಫಿಲಾಸಫಿ. ಸೊ ಆ ಒಂದು ಫಿಲಾಸಫಿನ ಫಾಲೋ ಮಾಡ್ಕೊಂಡು ಬಂದ್ರು. ಅದನ್ನ ಯಾಕೆ ಅದು ಬಂತು ಅಂತಂದ್ರೆ, ಈ ಬ್ರಾಹ್ಮಣಿಸಮ್ನಲ್ಲಿ ಏನಿತ್ತು ಅದರದ ಕೌಂಟರ್ ಆಗಿ ಬಂದಿದ್ದೆ ಈ ಫಿಲಾಸಫಿಗಳು. ದ್ವೈತ ಆಗಿರ್ಬೋದು, ಅದ್ವೈತ, ವಿಶಿಷ್ಟಾದ್ವೈತ ಅಂತ ನೀವು ಕೇಳಿರ್ತೀರ, ಇವೆಲ್ಲ ಕೌಂಟರ್ ಆಗಿ ಬಂದಿತ್ತು. ಅಂತಂದ್ರೆ ಯಾವುದೇ ಒಂದು ಸ್ಪಿರಿಚುವಾಲಿಟಿ ಅಂತ ಕಾನ್ಸೆಪ್ಟ್ ಬಂದಾಗ ಅದು ಒಬ್ಬ ವ್ಯಕ್ತಿಗೆ ಅವನಿಗೆ ಸೀಮಿತ ಪಟ್ಟಿದ್ದು. ಅವನು ದೇವರನ್ನ ಹೇಗೆ ಕಾಣ್ತಾನೆ, ದೇವರನ್ನ ಹೇಗೆ ಪೂಜೆ ಮಾಡ್ತಾನೆ, ಅದು ಅವನಿಗೆ ಬಿಟ್ಟಿದ್ದು. ಸೊ ಇದು ಬಂದು ಎರಡನೇದು ಕನಕದಾಸರು ಹೇಳಿದ್ದು. ಮೂರನೇದು ಬಂದು, ಬರೀ ನಾವು ಈಗ ನಾವು ಈ ರೀತಿ ನಾವು ದೇವ್ರಿಗೆ ಕೈ ಮುಗಿತೀವಿ, ದೇವ್ರನ್ನ ಆರಾಧನೆ ಮಾಡ್ತೀವಿ, ಅದರಿಂದ ನಮಗೆ ಮೋಕ್ಷ ಸಿಗುತ್ತೆ. ಹೌದು, ಅದು ಸತ್ಯನೇ. ಆದ್ರೆ ನಮಗೆ ಮೋಕ್ಷ ಮತ್ತೊಂದು ರೀತಿನಲ್ಲೂ ಸಿಗ್ಬೋದು. ಯಾಕಂದ್ರೆ ಸಾಮಾನ್ಯ ವ್ಯಕ್ತಿಗಳು, ಯಾಕಂದ್ರೆ ಆ ರೀತಿ ಒಂದು ಕಾನ್ಸೆಪ್ಟ್ನ ಕ್ರಿಯೇಟ್ ಮಾಡ್ಬಿಟ್ಟಿರ್ತಾರೆ ಬ್ರಾಹ್ಮಣಿಸಮ್ನಲ್ಲಿ. ಸೊ ಇವ್ರೇನ್ ಹೇಳ್ತಾರೆ ಅಂದ್ರೆ, ಕಾಯಕ ನೀವು ಮಾಡೋದ್ರಿಂದ, ಅಂದ್ರೆ ಕೆಲಸ ಮಾಡೋದ್ರಿಂದ ಎಂತ ಒಬ್ಬ ಅತಿ ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿನೂ ಕೂಡ ಮೋಕ್ಷ ಪಡಿಬಹುದು ಅನ್ನೋ ಒಂದು ಕಾನ್ಸೆಪ್ಟ್ ಕನಕದಾಸರದಾಗಿತ್ತು.